ಏನಾರು ಕೆಲಸ ಉಪಯೋಗ ಬಂದ್ರೆ ನಾವು ತ್ರೀ ಸೆವೆಂಟೀನ್ ಕಲ್ಯಾಣ ಕರ್ನಾಟಕದವ್ರಿ ಅಂತ ಹೇಳಿ. ಅದಕ್ಕೆ ಇದು ಇದನ್ನ ಈ ತರ ಆದರೆ ನಮ್ಮ ಬಾವುಟ ಬದಲಾವಣೆ ಆಗುತ್ತದೆ. ಇದು ಮುಂದಿನ ದಿನಗಳಲ್ಲಿ ಬಹಳ ದಿವಸ ಉಳಿದಿಲ್ಲ. ಯಾಕಂದ್ರೆ ಇದೇ ರೀತಿ ನೀವು ನಮ್ಗೆ ಅನ್ಯಾಯ ಮಾಡಿದ್ರೆ ರಾಜ್ಯದ ಬಗ್ಗೆ ಅನುಮಾನ ಬರುತ್ತದೆ. ಇದು ಬಹಳ ನಾವು ನೋವಿನ ಅದು ಶೋಷಿತರಾಗಿ ನಾನು ಒಬ್ಬ ಬೆಂಗಳೂರಲ್ಲಿ ವಾಸಿಸಿದ್ದೀನಿ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನಮ್ಮದು ಎಷ್ಟು ಎಳ್ಳಷ್ಟು ಬೆಲೆ ಇಲ್ಲ. ಈಗಾಗಲೇ ನೀರ ಇದು ಒಂದಲ್ಲ, ಈಗ ನೀರಾವರಿ ಬಗ್ಗೆ ಬಂದ್ ಕೇಸ ಯಾಕೆ ಮಾಡಂಗಿಲ್ಲ? ಇದೇ ನೀವು ಮಂಡ್ಯ, ಮದ್ದೂರು, ಮೈಸೂರು, ಹಾಸನ ಕಡೆ ಏನೇ ಆದ್ರೂ ಎಷ್ಟು ಜನ ಬರ್ತಾರೆ. ಇದೇ ಕಾವೇರಿ ಗಲಾಟೆಗಳಾಗ್ಲಿ, ಈಗ ನಮ್ದು ಯಾವ್ದಾರ ಒಬ್ಬರು ಬಂದ್ ಕೇಸಿಂದ ಯಾರೊಬ್ಬರು ಸಹಕಾರ ಮಾಡ್ತೀರಾ? ಇಲ್ಲ. ಮತ್ತೆ ಇದೇ ರೀತಿ ಮುಂದುವರೆದ್ರೆ ಮುಂದಿನ ಬಾವುಟನೇ ಬದಲಾವಣೆ ಆಗ್ತಕ್ಕಂಥ ಸಂದರ್ಭಗಳು ಹತ್ತಿರ ಬಂದಿದೆ. ಕೂಡಲೇ ನಮ್ಮ ರಾಷ್ಟ್ರ ನಾಯಕರ ಮಗನೇ ಇದರ ಪಂಚಾಯತ್ ರಾಜ್ ಸಚಿವರಿದ್ದಾರೆ, ಉಸ್ತುವಾರಿ ನಮ್ಮ ದರ್ಶಾಪುರ ಸಾಹೇಬರಿದ್ದಾರೆ, ಎನ್ ಎಸ್ ಭೋಜರಾಜ್ ಸಾಹೇಬರಿದ್ದಾರೆ, ಮೇಲೆ ಎಲ್ಲದಕ್ಕಿಂತ ಮೇಧಾವಿ ಸಲಹೆಗಾರರು ಬಿ ಆರ್ ಪಾಟೀಲ್ ಸಾಹೇಬರಿದ್ದಾರೆ. ಇವರ ರಾಜ್ಯದ ಮುಖ್ಯಮಂತ್ರಿ ಪ್ರಬುದ್ಧ ನಾಯಕರಿದ್ದಾರೆ. ಅವ್ರಿಗೆ ಹೇಳಿ ನಮ್ಮ ಕೂಡಲೇ ನ್ಯಾಯ ಒದಗಿಸಬೇಕು. ಇದರಿಂದ ನಾನು ಬಹಳ ನೊಂದು ಕಿಶನ್ ಹೇಳ್ತಿದ್ದೀನಿ. ಇದೇ ರೀತಿ ಮತ್ತೆ ನಾವು ಇಲ್ಲಿ ಬಂದು ಎಲ್ಲ ಫ್ರೀಡಮ್ ಫೈಟರ್ದಲ್ಲಿ ಇಲ್ಲಿ ಮೈದಾನದಲ್ಲಿ ಕೂತ್ಕೊಂಡು ಬಿಟ್ಟು ಗೋಳೆ ಹೋದಂಗೆ ಮಾಡಬಾರ್ದು. ದಯಮಾಡಿ ಇದರ ಗಮನ ಹರಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್.
ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು, ಎಲ್ಲಿವರೆಗೂ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವವರೆಗೂ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಹೈದರಾಬಾದ್ ಕರ್ನಾಟಕದ ಜನರ ಜೊತೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ದಿಕ್ಕಾರ.
ದಿಕ್ಕಾರ, ದಿಕ್ಕಾರ.
ಹೈದರಾಬಾದ್ ಕರ್ನಾಟಕದ ರೈತರ ಜೊತೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ದಿಕ್ಕಾರ.
ದಿಕ್ಕಾರ, ದಿಕ್ಕಾರ.
ಹೈದರಾಬಾದ್ ಕರ್ನಾಟಕದ ಕಚೇರಿಗಳನ್ನು ಸ್ಥಳಾಂತರ ಮಾಡುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ ದಿಕ್ಕಾರ.
ದಿಕ್ಕಾರ, ದಿಕ್ಕಾರ.
ಹೈದರಾಬಾದ್ ಕರ್ನಾಟಕದ ಆ, ಶಾಸಕರು ಮತ್ತು ಸಚಿವರು ಕಣ್ಣು ಮುಚ್ಚಿ ಕುಳಿತಂತ ಶಾಸಕರು ಮತ್ತು ಸಚಿವರಿಗೆ ದಿಕ್ಕಾರ.
ದಿಕ್ಕಾರ, ದಿಕ್ಕಾರ.
ಬೆಕ್ಕೇ ಬೆಕ್ಕು.
ನ್ಯಾಯ ಬೇಕು.